ನಮಸ್ತೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತು ಮನೆ ಶಿಫ್ಟ್ ಆದಂತಹ ಒಂದು ಸೆಕೆಂಡ್ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾ ಇದ್ವಿ. ಅಮ್ಮ ಮನೆಯಿಂದ ಬಂದ ತಕ್ಷಣ ಫಸ್ಟು TV ಎಲ್ಲ ಫಿಕ್ಸ್ ಮಾಡಿದ್ವಿ. ನಮಗೆ ಬೇಕಾಗಿರೋದು ವಾಟರ್ ಫಿಲ್ಟರು, ಅದನ್ನು ಫಿಕ್ಸ್ ಮಾಡೋದಕ್ಕೆ ಆಗಲಿಲ್ಲ. ಇವ್ರು ನಮ್ಗೆ ಗೊತ್ತಿರೋರೇನೆ, ಹಾಗಾಗಿ ಜಸ್ಟ್ TV fix ಮಾಡಿ ಕೊಟ್ಬಿಟ್ಟು ಹೋದರು.
ಬೆಳಗ್ಗೆಯಿಂದ ಆದಷ್ಟು ಮನೆಯೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀವಿ, ಆದರೆ ಆಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಒಂದು ಹಂತಕ್ಕಂತೂ ತೊಗೊಂಡು ಬಂದ್ವಿ. ಇನ್ನು TV fit ಮಾಡಿಸಿದ್ವಿ, ಮತ್ತು ಇನ್ನೊಂದೇನು RO ಮಾಡ್ಸೋಕ್ಕಾಗಲಿಲ್ಲ. ದೇವ್ರ ಮನೆ ಫೋಟೋ ಎಲ್ಲ ಒಡ್ಸಿದ್ವಿ. ಈಗ ಮನೆ ಹತ್ರ ಹೋಗ್ಬಿಟ್ಟು ಬರಬೇಕು, ಸ್ವಲ್ಪ ಕೆಲಸ ಇತ್ತು. ಸರಿ, ಹೆಂಗೋ ಸಂಜೆ ಆಗಿತ್ತಲ್ಲ, ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತ. ನಾಳೆಯಿಂದನೇ ಪ್ರಗತಿಗೆ ಎಕ್ಸಾಮು. ಬೆಳಗ್ಗೆಯಿಂದ ಸ್ವಲ್ಪ ಓದ್ಕೊತಾ ಇದ್ರು, ಒಂದು ಸ್ವಲ್ಪ ಅವ್ರಿಗೂ ರಿಲೀಫ್ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಆಚೆ ಹೋದಂಗೆ ಆಗುತ್ತೆ. ಇವತ್ತು ಸಂಡೇ ಅಲ್ವಾ, ಟ್ರಾಫಿಕ್ ಕಡಿಮೆ ಇರುತ್ತೆ. ಮನೆ ಹತ್ರ ಹೋಗ್ಬಿಟ್ಟು ಹಾಗೆ ಸ್ವಲ್ಪ ನೋಡಿಕೊಂಡು ಲಾಸ್ಟ್ ಅಂತ ಅನ್ಬೋದು. ಬಹುಶಃ ಇನ್ನೊಂದ್ಸರಿ ನಾವು ಹೋಗ್ತೀವೋ ಇಲ್ವೋ, ಹೋಗ್ತೀವಿ. ಪೇಂಟಿಂಗ್ ಎಲ್ಲ ಮಾಡಿಸ್ಬೇಕು, ಇನ್ನೂ ತುಂಬ ಕೆಲಸ ಇದೆ. ನಾವು ಹೋಗ್ತೀವಿ ಅಂತ ಗೊತ್ತಿಲ್ಲ. ಹಾಗಾಗಿ ಹೋಗ್ಬಿಟ್ಟು ಒಂದು ಸ್ವಲ್ಪ ನೋಡಿಕೊಂಡು ಸುಮ್ಮನೆ ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು, ಅದು ನೋಡ್ಕೊಂಡು ಬರೋಣ ಅಂತ ಹೇಳಿ ಇವಾಗ ಜಸ್ಟ್ ಹೊರಟ್ವಿ. ಎಷ್ಟು ಎತ್ತಿ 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 ಅಂದರೆ ನೀಟಾಗಿ ಜೋಡಿಸಿಲ್ಲ. ಈ ಜಾಗದಲ್ಲಿ ಈ ವಸ್ತು ಬರಬೇಕು ಅಂತ ಎಲ್ಲ ಹಂಗಂಗೆ ಇಟ್ಟಿದ್ದೀನಿ. ಆಮೇಲೆ ಇವಾಗ ವಾಟರ್ ಬಂದರೆ ನನ್ನ ವಾಟರ್ ಬಲ್ ನನ್ನ ಬಟ್ಟೆ ಎಲ್ಲ ಸುಮ್ಮನೆ ಹಾಗೆ ಹಾಕೋದು, ಅವ್ರ ವಾಟರ್ ಬಲ್ ಅವ್ರದ್ದು. ಅದಾದ್ಮೇಲೆ ನಿಧಾನಕ್ಕೆಲ್ಲ ಜೋಡ್ಸೋಣ ಅಂತ ಹೇಳಿ ಎಲ್ಲ ಮತ್ತೆ ಇವಾಗ ಸ್ವಲ್ಪ ಡ್ಯಾನ್ಸ್ ಕ್ಲಾಸ್ನು ನೋಡ್ತಾ ಇದ್ದೀವಿ. ಇಲ್ಲೆಲ್ಲಾದರೂ ಚೆನ್ನಾಗಿರೋದು ಸಿಕ್ಕಿದ್ರೆ ಒಂದೊಳ್ಳೆ ರಿವ್ಯೂ ಇರೋದು, ನಾಳೆ ನಾಡ್ದು ಹೋಗಿ ವಿಚಾರಿಸ್ಕೊಂಡು ಜಾಯಿನ್ ಮಾಡಿಬಿಡೋಣ. ಸುಮ್ಮನೆ ಲೇಟ್ ಆಗೋದು ಬೇಡ. ಆಲ್ರೆಡಿ 3 ಮಂತ್ಸ್ ನಾವು ಅಂದ್ಕೊಂಡ್ವಿ, ನಾವು ಎಕ್ಸ್ಪೆಕ್ಟೆಡ್ ಡೇಟಲ್ಲಿ ಬರ್ತೀವಿ ಅಂತ ಅಲ್ಲಿ ಬಿಡಿಸ್ಬಿಟ್ವಿ. ಆಮೇಲೆ ನೋಡಿದ್ರೆ ಇವ್ರು 3 ತಿಂಗಳು ಮುಂದಕ್ಕೆ ಹಾಕಿದ್ರು. ಹಾಗಾಗಿ ಇವಾಗ ಅದಕ್ಕೂ ನೋಡ್ತಾ ಇದೀವಿ, ನೋಡೋಣ ಎಲ್ಲಿ ಸಿಗುತ್ತೋ ಅಲ್ಲಿ ಒಂದು ಬೆಸ್ಟ್ ಜಾಗಕ್ಕೆ ಹಾಕೋಣ ಅಂತ ಹೇಳಿ ಹುಡುಕ್ತಾ ಇದ್ದೀವಿ. ಇವಾಗ ವೈಫೈ ಮೇನ್ ವೈಫೈ ಕನೆಕ್ಷನ್ ಆಗಿಲ್ಲ, ಅದನ್ನು ಹಾಕಿಸ್ಬೇಕು. ಇನ್ನು ಸುಮಾರು ಕೆಲಸ ಇದೆ, ಸುಮಾರು ಅಂದರೆ ಸುಮಾರು ಇದೆ. ಎಲ್ಲ ಅಲ್ಲಲ್ಲಿ ಒಂಚೂರು ನೋಡೋ ಮಟ್ಟಿಗೆ ಎಲ್ಲ ತೆಗೆದಿಟ್ಟಿದ್ದೀನಿ, ನೋಡ್ಬೇಕೇನಾಗುತ್ತೆ ಅಂತ. ಇವಾಗ ಬನ್ನಿ ಮನೆ ಹತ್ರ ಹೋಗ್ಬಿಟ್ಟು ಬರೋಣ. ದೇವ್ರ ಫೋಟೋನು ಇದು ಮಾಡಿಸಿದ್ವಿ, ಸ್ವಲ್ಪ ಹೈಟಲ್ಲಿ ಬಂತು, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ಬಂದು ಫಿಟ್ ಮಾಡಿಬಿಟ್ಟು ಹೋದರು. ಹಿಂಗೆ ಕೆಳಗಡೆ ಎಷ್ಟು ಸ್ಪೇಸ್ ಇದೆ ಅಲ್ಲೆಲ್ಲ ಇಟ್ಕೋಬೋದು. ನಾವು ಬಾಕ್ಸಲ್ಲೆಲ್ಲ ಜೋಡಿಸಿಲ್ಲ, ಹಂಗಂಗೆ ಇಟ್ಟಿದ್ದೀನಿ. ಇವಾಗ ಹಂಗೆ ಕೆಳಗಡೆ ಇತ್ತಲ್ಲ, ಮೇಲೆ ಎತ್ತಿಟ್ಬಿಟ್ಟು ಫೋಟೋ ಒಂದು ಮಾಡಿದ್ವಿ. ಹಿಂಗೆ step by one by one one by one ಆಗ್ತಾ ಇದೆ. ನೋಡೋಣ ಎಲ್ಲ ಸೆಟ್ ಆದಮೇಲೆ ಹೆಂಗಾಗುತ್ತೋ ಏನೋ. ನಮ್ಮ ವೆಂಕಟರಮಣ ಹೆಂಗೆ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿದೆ. ಇದನ್ನ ನಾನು ಹಂಗೆ ಸುಮ್ಮನೆ ಇಟ್ಟಿದ್ದೆ. ಇವಾಗೆಲ್ಲ ಹೂವು ಎಲ್ಲ ಹಾರ ಹಾಕಕ್ಕೆ ಆಗ್ತಿರ್ಲಿಲ್ಲ, ನಮ್ದು ಇಷ್ಟೇ ಸ್ಪೇಸ್ ಇದ್ದಿದ್ದು ಮೇಲೆ, ಅಲ್ಲಿ ಹೂವು ಎತ್ತಿ ಹಾಕಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ಹೈಟಲ್ಲಿತ್ತು. ಇವಾಗ ಸ್ಪೇಸ್ ಇರೋದಕ್ಕೆ ಹಾರಗಳೆಲ್ಲ ನೀಟಾಗಿ ಹಾಕೊಬೋದು ಅಂತ ಅಂದ್ಕೊಂಡಿದ್ದೀನಿ. ಸರಿ, ಇನ್ನು ಟೈಮ್ ಆಯಿತು, ಬನ್ನಿ ಹೊರಡೋಣ. ನೋಡಿ, ಇನ್ನು ಇದು ಅಡುಗೆ ಮನೆಯದೇ ದೊಡ್ಡ ಪಜೀತಿ ಆಗಿರೋದು, ಅದೆಲ್ಲ ನಿಧಾನಕ್ಕಾಗುತ್ತೆ. ಇದು ಸ್ವಲ್ಪ ವೇಸ್ಟೇಜು. ನಮ್ಮ ಮನೇಲಿ ಏನಾಯಿತು ಅಂತಂದರೆ, ಅಲ್ಲಿಂದ ಗಾಡೀಲಿ ಫಿಶ್ ಎತ್ಕೊಂಬಂದ್ರ. ಫಿಶ್ ಎತ್ಕೊಂಬರ್ಬೇಕಾದ್ರೆ ಗಾಬರಿಯಲ್ಲಿ ಏನೋ ಗೊತ್ತಿಲ್ಲ, ಬಂದ ತಕ್ಷಣ ಅವ್ರು ನೀರಲ್ಲಿ ಹಾಕಿಲ್ಲ ಅಲ್ಲ,
ಬಕೆಟ್ ಎಲ್ಲ ಇತ್ತು.
ಬಕೆಟಲ್ಲೇ ಇದ್ವಂತೆ. ಅಂದರೂ ಗಾಬರಿಲಿ ಇರ್ತಾವಲ್ಲ, ಹಂಗಾಗಿ 3 ಮೀನೇನೋ ಸತ್ತೋಗಿದ್ದಾವೆ. ಇವರಿಬ್ರು ಉಳ್ಕೊಂಡಿದ್ದಾರೆ. 4 ಮೀನು, ಇದು ಒಂದಿದೆ, ಇದು 4 ಇದಿದೆ ಅಷ್ಟೇ.
ನಾಲ್ಕು ಮೀನು ಅಲ್ಲೊಂದೈತೆ ಅಲ್ಲಿ.
ಇದು ಪಾಚಿ ಮೀನು ಅಂತಾರಲ್ಲ, ಅವೆರಡಿದೆ. ಸೊ ಹಿಂಗೆ ಹೊರಟ್ರು. ಕೀ ಇದ್ರೊಳಗಡೆ ಹಾಕಿದ್ದೆ.
ಮನೆ ಶಿಫ್ಟಿಂಗ್ ಅಂತ ಅಂದರೆ ಒಂದು ಸೂಜಿಯಿಂದ ಹಿಡಿದು ಎಲ್ಲ ವಸ್ತುನೂ ಆ ಮನೆಯಿಂದ ಈ ಮನೆಗೆ ತರಬೇಕು ಅಂತ ಅಂದರೆ ನಿಜವಾಗ್ಲೂ ಅಂದ್ಕೊಂಡಷ್ಟು ಸುಲಭ ಅಲ್ಲ. ಬರೀ ಮನೆ ಐಟಮ್ ಅಷ್ಟೇ ಶಿಫ್ಟ್ ಮಾಡೋದು ಅಂತ ಅಂದ್ಕೊಂಡಿರ್ತೀವಿ. ಅದ್ರ ಜೊತೆಗೆ TV, water filter, ಹಾಗೆ ಸಣ್ಣ ಪುಟ್ಟದ್ದು ವೈಫೈ ಇರ್ಬೋದು, ದೇವ್ರ ಫೋಟೋಯಿಂದನೂ ನಾವು ಮೊಳೆ ಹೊಡೆದ್ಬಿಟ್ಟು ಹಾಕಬೇಕು. ಹೀಗೆ ಎಷ್ಟೋ ಕೆಲಸ. ದೇವ್ರ ಫೋಟೋಗಳನ್ನ ಹಾಕಿಲ್ಲ. ಅದ್ರ ಜೊತೆಗೆ ನಮ್ಮ ಮನೇಲಿ ಏನಾಗಿತ್ತು ಅಂತಂದರೆ ಕರ್ಟನ್ ಸಹ ಹಾಕಿರಲಿಲ್ಲ. ಅವ್ರಿಗೆ ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ಕೇಳಿ ಕೇಳಿ ಹಾಕ್ಸ್ಕೊಳ್ತಾ ಇದ್ವಿ.
ನಮ್ಮ ಮನೆ ಪ್ರೀತಮ್, ಚಪ್ಪಲ್ ಬಿಚ್ಬಿಟ್ ಬಾ. ಅಯ್ಯಯ್ಯೋ ಅಯ್ಯಯ್ಯೋ,
ಅಮ್ಮ ಚೆನ್ನಾಗಿ.
ಖಾಲಿ ಮನೆ. ಕಾಣೋರು ಯಾರೋ? ಲೈಟು, ನನ್ನ ಅಡುಗೆ ಮನೆ, ಎಲ್ಲ ಖಾಲಿ ಖಾಲಿ. ಈ ಮನೆಗೆ ಇದನ್ನೆಲ್ಲ ಹಾಕ್ಸ್ಬೇಕಾದ್ರೆ ಆ ಇಮ್ಯಾಜಿನೇಷನ್ ಇದು ಅವಾಗ 6 ವರ್ಷದಿಂದ ಇದು ನಮ್ಮ ಲೈಫಲ್ಲಿ ಫಸ್ಟ್ ಮನೆ, ವುಡ್ ವರ್ಕು, ಕಲರ್ನ ಹೆಂಗಿತ್ತು ಗೊತ್ತಾ? ಆ ಫೀಲಿಂಗ್ಸ್ ಹೇಳಕ್ಕಾಗಲ್ಲ. ಈಗೆಲ್ಲ ಬದಲಾಗಿದೆ. ಅವಾಗ ನಮಗೆ ಮನೆನೇ ಸಖತ್ ಒಂಥರ ಅಷ್ಟು ಖುಷಿ ಇತ್ತು. ಮನೆಗೆ ಬರ್ತೀವಿ, ಇಂಟೀರಿಯರ್ ಮಾಡಿಸ್ತಾ ಇದ್ದೀವಿ, ಇಲ್ಲಿ ಇದನ್ನ ಮಾಡ್ಸೋಣ, ಅಲ್ಲಿ ಅದನ್ನ ಮಾಡ್ಸೋಣ. ಹಾಂ, ಇವತ್ತು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ಪ್ರಗತಿ ಫೋಟೋ ಅಲ್ಲೇ ಬಿಟ್ಟು ಬಂದಿದ್ದೀರಾ? ಏ, ಇದು ತರಬೇಕಿತ್ತು. ಇದು ನಾನು ಹೊಸದಾಗಿ ತಗೊಂಡಿದ್ದು ಡಸ್ಟಿಂಗ್ ಹೊಡೆಯೋದಕ್ಕೆ ಅಂತ. ಸಾಫ್ಟಾಗಿ ಒಂದು ಫೋಟೋಗೆಲ್ಲ. ಇದನ್ನ ಇಲ್ಲೇ ಬಿಟ್ಟು ಬಂದಿದ್ದೀರಾ? ಬೇಕಾಗಿರೋದೆಲ್ಲ ಬಿಟ್ಟು ಬೇಡದಿರೋದೆಲ್ಲ. ಎಷ್ಟು ಈ ದೇವ್ರ ಮನೆ ಮಾಡಿಸಿದ್ದು ನಾವು ಯಾವಾಗ? ಅಯ್ಯೋ, ನಾನು ಹೋಗಿರೋ ಬಾಡಿಗೆ ಮನೆ ಅಷ್ಟೂ ಬಾಡಿಗೆ ಮನೆಯಲ್ಲಿ ದೇವ್ರ ಮನೆ ಇರಲಿಲ್ಲ. ಅಪಾರ್ಟ್ಮೆಂಟಿಗೆ ಬಂದರೆ ಅಲ್ಲೂ ದೇವ್ರ ಮನೆ ಇರಲಿಲ್ಲ. ಅವಾಗ ಮಾಡಿಸ್ತಾ ಇದ್ದೀವಿ, ಸ್ವಲ್ಪ ಚೆನ್ನಾಗಿರೋದು ಮಾಡಿಸ್ಬೇಕು ದೇವ್ರ ಮನೆ ಅಂತ ಹೇಳಿ ಅದೆಲ್ಲ ಗೂಗಲಲ್ಲಿ ಒಂದು ಫೋಟೋ ಸರ್ಚ್ ಮಾಡಿ ನಂಗೆ ಅದೇ ಥರ ಬೇಕು ಅಂತ ಹೇಳಿ ಇದಕ್ಕಿಂತ ಚೆನ್ನಾಗಿತ್ತದು. ನಮಗೆ ಇದಕ್ಕೆ ಮಾಡಿಕೊಟ್ಟವರು ಈ ರೇಂಜಿಗೆ ಮಾಡಿಕೊಟ್ರು. ಸೊ ಆಮೇಲೆ ಇದು ನಮ್ಮ ಮನೆ ದೇವ್ರ ಮನೆ ಆಯಿತು. ಗಣೇಶ ಸ್ವಲ್ಪ ದೇವ್ರ ಮನೇಲಿ ಜಾಸ್ತಿ ನಾನು ವರಮಹಾಲಕ್ಷ್ಮಿ ಕೂರಿಸ್ತೀನಿ, ಸ್ಟೋರೇಜ್ ಬೇಕಂತ ಹೇಳಿ ಇಷ್ಟೆಲ್ಲ ಸ್ಟೋರೇಜ್ ಮಾಡಿಸ್ಕೊಂಡಿದ್ದೆ. ನನ್ನ ಮಗ ಬರ್ದಿರೋ ಪೇಂಟು, ನಾನು ಮಾಡಿರೋ ಪೇಂಟು, ಕಷ್ಟಪಟ್ಟು ವಾಲ್ ಪೇಪರ್ ಎಲ್ಲ ಅನ್ಸಿದ್ದು. ಅದೇ ಖಾಲಿ ಆಗ್ಬಿಟ್ಟಿದೆ ಮನೆ ಅಲ್ವಾ, ಎಷ್ಟು ದೊಡ್ಡದಾಗಿದೆ. ನನ್ನ ಸ್ವಿಂಗ್ ಚೇರು ಏನು ಮಾಡೋದಿಲ್ಲ, ಲಾಸ್ಟ್ ಟೈಮ್ ಕುತ್ಕೊಂಡ್ಬಿಡ್ಲಾ, ಏನು ಮಾಡೋದು ಗೊತ್ತಾಗ್ತಾ ಇಲ್ವೇ. ಈ ಸ್ವಿಂಗ್ ಚೇರ್ನ ನಾನು ಎಷ್ಟು ಜಾಗ ಚೇಂಜ್ ಮಾಡಿದ್ದೀನಿ ಅಂತ ಊಹೆ ಮಾಡೋಕ್ಕಾಗಲ್ಲ. ಇಲ್ಲಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀನಿ, ರೂಮಲ್ಲಿ ಹಾಕಿದ್ದೀನಿ, ಬಾಲ್ಕನಿಲಿ ಹಾಕಿದ್ದೀನಿ, ಅಲ್ಲಿ ಹಾಕಿದ್ದೀನಿ, ಅಲ್ಲಿ ಎಂಟ್ರೆನ್ಸಲ್ಲಿ ಹಾಕಿದ್ದೀನಿ, ಎಲ್ಲಿ ಹಾಕಿದ್ರು ನನ್ನ ಸ್ವಿಂಗ್ ಚೇರಿಗೆ ಜಾಗ ಆಗ್ತೈತೆ ಮನೇಲಿ. ಹಾಂ, ಒಂದು ಕೆಲಸ ಮಾಡೋಣ, ತಗೊಂಡೋಗ್ಬಿಟ್ಟು ರೂಮಲ್ಲಿ ಹಾಕೊಳ್ಳೋಣ. ರೂಮಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಬರಲ್ಲ, ಒಳಗಡೆ ಹೋಗಲ್ಲ ಅನ್ಸುತ್ತೆ.
ರೂಮಲ್ಲಿ ಹಾಲಲ್ಲಿ ಸೆಟ್ ಮಾಡ್ಬೋದು ಅಷ್ಟೆ.
ಹಾಂ, ಹಾಲಲ್ಲಿ ಜಾಗನೇ ಇಲ್ಲ ಅಲ್ಲಿ.
ಹಾಲಲ್ಲಿ ಸೆಟ್ ಮಾಡಬೇಕು.
ಈಗ ಏನು ಮಾಡಲಿ, ಇದು ನಾ ಬೇಕಲ್ಲ ನನಗೆ.
ಹ್ಞೂ.
ನನ್ನ ಯೂಟ್ಯೂಬ್ನ ಮೊದಲನೇ ಸಂಬಳದಲ್ಲಿ ನನಗೆ ನಾನೇ ಗಿಫ್ಟ್ ಕೊಟ್ಕೊಂಡಿದ್ದೆ ಇದನ್ನ. ಇದಾ ಫಿಶ್ ಟ್ಯಾಂಕ
ಹ್ಞೂ, ಇದೆ.
ಅಲ್ಲ, ಒಟ್ಟು ಇದು ಬೇಕು ಅಂತಾನೆ ತಗೊಂಡಿದ್ದು. ಇದೇನಿದು ಚೇರ್ ಎಳ್ಕೊಂಡು ಹೋಗಿರೋದಾ?
ಹ್ಞೂ.
ಮಣ್ಣು ಮಣ್ಣು. ನನ್ನ ಮಗಳು ಚಿಕ್ಕವಳೆ ಇದ್ಲಲ್ವ ಅವಾಗ, 1ನೇ ಕ್ಲಾಸು.
ಹ್ಞೂ.
ಈ ಮನೆಗೆ ಬಂದಾಗ ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡು. ಇದು ಫುಲ್ ಓಪನ್ ಇತ್ತು. ಹೇಳೋಕ್ಕಾಗಲ್ಲ ಮಕ್ಕಳು ಯಾವಾಗ ಏನಾಗ್ಬಿಡುತ್ತೋ, ನಮ್ಮ ಹುಷಾರಲ್ಲಿ ನಾವು ಇರ್ಬೇಕಂತ ಹೇಳಿ ನಾವು ಗ್ರಿಲ್ಲು ಇದನ್ನು ಹಾಕ್ಸ್ಬೇಕು, ಗ್ರಿಲ್ಲು ಹಾಕ್ಸ್ತೀವಿ. ಸೇಫ್ಟಿ ಇರಲಿ, ಇಲ್ಲಿಂದ ಏನಾದರೂ ನೋಡೋಕೆ ಹೋಗಿ ನನ್ನ ಮಗಳು ಬಿದ್ದೋಗ್ಬಿಟ್ರೆ ಅಂತ ಈ ಸ್ವಿಂಗ್ ಇದನ್ನು ಹಾಕ್ಸಿದ್ವಿ. ರೀಸೆಂಟಾಗಿ ಪಾಟು ಇಡೋಕ್ಕೆ ಜಾಗ ಆಗಲ್ಲ ಅಂತ ಹೇಳಿ ಇದನ್ನು ಮಾಡಿಸಿದ್ವಿ. ಆ್ಯಕ್ಚುಲಿ ಇದು ಫುಲ್ ಕ್ಲೋಸ್ ಇತ್ತಲ್ವ ಈ ಗೋಡೆ,
ಹ್ಞೂ, ಇಲ್ಲಿವರೆಗೂ ಆಫ್.
ಇಲ್ಲಿವರೆಗೂ ಇತ್ತು. ನಾವಿಲ್ಲಿ ಓಡಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಬಿಲ್ಡರ್ಗೆ ಹೇಳಿ ನಾವೇ ಓಡಿಸಿದ್ವಿ. ಮತ್ತೆ ನೋಡಿದ್ರೆ ನಾವೇ ಕಟ್ಟಿದ್ವಿ. ಈ ಪೇಂಟು, ಬಾಲ್ಕನಿ, ಸಾವಿರ ಸಾವಿರ ನೆನಪುಗಳ ಮನೆ. ಎಷ್ಟು ಕ್ಯಾಂಡಲ್ ಲೈಟ್ ಡಿನ್ನರ್, ಇಲ್ಲಿ ಊಟ ಮಾಡಿದ್ದೀವಿ. ಪ್ರೀತಮ್ ಪ್ರೆಗ್ನೆಂಟಲ್ಲೆಲ್ಲ ಇಲ್ಲೆಲ್ಲ ಒಂದು ಡೆಕೋರೇಷನ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ, ಸಖತ್ತಾಗಿತ್ತದು. ಇದೆಲ್ಲ ನಾನೇ ಡ್ರಾಯಿಂಗ್ ಮಾಡಿದ್ದು.
ನನ್ನ ಡ್ರಾಯಿಂಗ್ ಎಲ್ಲ ನಾನು ಮಿಸ್ ಮಾಡ್ಕೊತೀನಿ. ಇದು ನನ್ನ ಡ್ರಾಯಿಂಗ್. ನನ್ನ ಪ್ರಗತಿ ರೂಮಲ್ಲಂತೂ ಫುಲ್ಲು ಗೊಂಬೆಗಳನ್ನೇ ಬರ್ದಿದ್ದೀನಿ. ಖಾಲಿ ಮನೆ ನೋಡಿ, ಯಾವಾಗಲೂ ತುಂಬಿರ್ತಾ ಇತ್ತು, ಇವತ್ತು ಖಾಲಿ ಮನೆ. ಹಾಂ, ನನ್ನ ಮಗಳಿಗೋಸ್ಕರ ಬರ್ದಿದ್ದು ನಾನು. ಸ್ಟಿಕ್ಕರು ಅನ್ಸಿದೆ. ಆಮೇಲೆ ಈ ಥರ ಎಲ್ಲ ಗೊಂಬೆ ಎಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಇದೆಲ್ಲ ನಾನು ಬರ್ದಿರೋದು, ಇದು ನಾನು ಬರ್ದಿದ್ದು. ನನ್ನ ಮಗ ಬಂದು ಅದನ್ನೆಲ್ಲ ವಿಚಿತ್ರ ಮಾಡಿ ಕೇಳಿಸಿರೋದು. ಇಲ್ಲಿ ನಾನೇ ಒಂದು ರೂಮ್ ಮೇಕ್ ಓವರ್ ಮಾಡಿದಾಗ ಈ ಥರ ಏನೇನೋ ಮಾಡಿದೆ. ಬೆಡ್ ಇಲ್ಲೂ ಹಾಕ್ತಾ ಇದೆ. ಬೆಡ್ ನಮ್ಮ ರೂಮ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇಷ್ಟು ದೊಡ್ಡ ರೂಮಲ್ಲಿ ಹಿಂಗೂ ಬೆಡ್ ಹಾಕಿದ್ದೀನಿ, ಹಿಂಗೂ ಬೆಡ್ ಹಾಕಿದ್ದೀನಿ. ನನ್ಗೆ ಇಷ್ಟ ಬಂದಂಗೆ ಬೆಡ್ ಚೇಂಜ್ ಮಾಡ್ತಾ ಇದ್ದೆ ಈ ರೂಮಲ್ಲಿ ಮಾತ್ರ. ತುಂಬ ದೊಡ್ಡದು. ಮತ್ತು ವಾರ್ಡ್ರೋಬ್ ಅಷ್ಟೇ, ತುಂಬ ಸ್ಟೋರೇಜ್ ಬೇಕಂತ ಹೇಳಿ ಈ ಗೋಡೆ ಫುಲ್ ವಾರ್ಡ್ರೋಬ್ ಮಾಡಿಸ್ಕೊಂಡಿದ್ವಿ. ಎಷ್ಟು ಐಟಮ್ ತುಂಬಿದ್ದು ಅಂತಂದ್ರೆ ಇದ್ರೊಳಗೆ ಸಿಕ್ಕಾಪಟ್ಟೆ ಐಟಮ್ಸ್ ಇರ್ತಾ ಇತ್ತು. ಆ ಥರ ಸಖತ್ ದೊಡ್ಡ ರೂಮ್ ಕೊಟ್ಟಿದ್ರು. ಈ ರೂಮ್ ನನ್ನ ಮಾಸ್ಟರ್ ಬೆಡ್ರೂಮ್. ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡೋಗೋಕ್ಕಾಗಿಲ್ಲ, ಸೊ ಹಾಗಾಗಿ ಇದೇ ಮನೆಗೆ ಇರಲಿ, ಡ್ರೆಸ್ಸಿಂಗ್ ಟೇಬಲ್ಲು ಇಲ್ಲೇ ಇರಲಿ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಬಂದಿರೋರು ಯಾರು ಎರಡೆರಡು ಡ್ರೆಸ್ಸಿಂಗ್ ಟೇಬಲ್ ಇಟ್ಕೊಂಡಿರಲ್ಲ ಅಲ್ವಾ, ಸೊ ಇದೇ ಆಗುತ್ತೆ ಅವ್ರಿಗೆ, ಒಂದು ಅವ್ರು ಯೂಸ್ ಮಾಡ್ಕೊಳ್ಳಿ, ಇರೋಷ್ಟು ಸೈಡ್ ಇಲ್ಲಿ ಇರಲಿ ಅಂತ. ಇನ್ನು ಈ ಮ್ಯಾಟ್ರಸ್ಗಳೆಲ್ಲ ಇಲ್ಲೇ ಇರುತ್ತೆ, ಬೇಕಂದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಏನಾದರೂ ಮಾಡ್ಕೊಳ್ಳಿ ಅಂತ ಇಲ್ಲೇ ಬಿಟ್ಟಿದ್ವಿ. ಇನ್ನು ಈ ವಾರ್ಡ್ರೋಬ್ ನಮ್ಮದು, ಇದು ನಮ್ಮಿಬ್ರಿಗೆ ಅಂತಾನೆ ಮಾಡಿಸಿದ್ದು, ಅದು ಪ್ರೀತಮ್ ಮತ್ತೆ ಪ್ರಗತಿಗೆ ಅಂತಾನೆ ಮಾಡಿಸಿದ್ದು, ಒಂದು ಎಕ್ಸ್ಟ್ರಾ ಸ್ಟೋರೇಜ್ಗೆ ಅಂತ ಮಾಡಿಸಿದ್ದು. ವಾಶ್ರೂಮು. ಸೊ ಈ ರೂಮು ಇವಾಗ ಖಾಲಿ ಖಾಲಿ. ಪ್ರೀತು ಚೆನ್ನಾಗಿದ್ಯಾ? ನಿನ್ನೆ ಏನಾಯಿತು ಅಂತಂದರೆ, ಪ್ರೀತಮ್ನ ಅಮ್ಮನ ಮನೆಯಿಂದ ಕರ್ಕೊಂಡು ಬಂದೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು. ಮನೆ ಒಳಗಡೆ ಚೆನ್ನಾಗಿ ನಿದ್ದೆ ಮಾಡ್ತಿದ್ದ ಆಟೋದಲ್ಲಿ. ಇಳಿದ ತಕ್ಷಣ ಆ ಮನೆಗೆ ಕರ್ಕೊಂಡು ಹೋದ್ವಿ. ದೊಡ್ಡ ಮನೆ ನಮ್ದು, ದೊಡ್ಡ ಮನೆ ಬೇಕು ಅಂತ ಅಳ್ತಾ ಇದ್ದಾನೆ. ನಾನು ಇವನಿಗೆ ಏನು ಅರ್ಥ ಆಗ್ತಾ ಇದೆ, ಏನ ಕೇಳ್ತಾ ಇದ್ದಾನೆ, ಯಾಕೆ ಅಳ್ತಾ ಇದೆಯಾ ಅಂದ್ರೆ ಮನೆ ಒಳಗೆ ಬರ್ತಾ ಇಲ್ಲ.
ಇಲ್ಲ, ಐಟಮ್ ತುಂಬ ಜಾಗ ಇರಲಿಲ್ಲ.
ಜಾಗ ಬೇರೆ ಇರಲಿಲ್ಲ, ಎಲ್ಲ ತುಂಬಿಟ್ಟು ಇಕ್ಕಟ್ಟಾಗ್ಬಿಟ್ಟಿತ್ತಾ. ನಂದು ದೊಡ್ಡ ಮನೆ, ದೊಡ್ಡ ಮನೆ, ದೊಡ್ಡ ಮನೆ ಅಂತ ಅಳ್ತಾ ಇದ್ದ. ಇದೆ ಕಣಪ್ಪ ಮನೆ, ಇವಾಗ ಇಲ್ಲಿಗೆ ಬಂದಿದ್ದೀವಿ ಅಂತ ನೋಡಿ.
ಸುಮಾರು ಜನಕ್ಕೆ ಅನ್ಸಿರುತ್ತೆ ಸ್ವಂತ ಮನೆ ಬಿಟ್ಬಿಟ್ಟು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಹೇಳಿ. ಸಿಚುವೇಶನ್ ಹಂಗಿತ್ತು, ಆದರೆ ಬೇಜಾರು ಕೂಡ ಆಗ್ತಾ ಇತ್ತು. ಒಂದಿನ ಎರಡು ದಿನ ಹೋದ್ಮೇಲೆ ನಮಗೆ ಪೂರ್ತಿ ಮನೆಯೇ ನೆನಪಾಗ್ತಾ ಇತ್ತು. ಹಾಗಂತ ನಾವು ಅದನ್ನೇ ಹೇಳ್ತಾ ಇದ್ರೆ ಅದು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಏನಾಗಿದೆ ಅದನ್ನು ಪಾಸಿಟಿವ್ ಆಗಿ ತೊಗೋಬೇಕು. ಇವಾಗ ಏನು ನಡೀತಾ ಇದೆಯೋ ಅದು ಒಳ್ಳೆ ರೀತಿಯಲ್ಲೇ ಆಗುತ್ತೆ, ಮುಂದೆ ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ನ ನಮ್ಮ ಮನ್ಸಿಗೆ ನಾವೇ ಕೊಡಬೇಕು.
ಆವಾಗಲೇ ಎಲ್ಲ ಒಳ್ಳೇದಾಗತ್ತೆ. ಇದನ್ನೇ ಚಿಂತೆ ಮಾಡ್ತಾ ಕೊರಗ್ತಾ ಇದ್ದರೆ ಅದು ಹಾಗೆ ಆಗ್ಬಿಡತ್ತೆ. ಸೊ ಹಾಗಾಗಿ ನಾನು ಏನಾಗಿದೆಯೋ ಅದನ್ನು ಯಾವಾಗ್ಲೂ ಪಾಸಿಟಿವ್ ಆಗಿ ತೊಗೊಂಡು ಖುಷಿಯಾಗಿ ಮುಂದಕ್ಕೆ ಹೋಗ್ತೀನಿ. ಇದಕ್ಕಿಂತ ಬೆಟರ್ ಆಗಿರೋದು ಏನೋ ಒಂದು ನಡೆಯುತ್ತೆ, ಅಥವಾ ಇದಕ್ಕಿಂತ ಮುಂದೆ ಏನೋ ಒಂದು ಸಿಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಲೈಫಲ್ಲಿ ಚೇಂಜಸ್ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ. ನಾವು ಒಂದೇ ಜಾಗದಲ್ಲಿ ಸೆಟಲ್ ಆಗಿಬಿಟ್ಟಿದ್ವಿ. ಸೊ ಈಗೇನೋ ಒಂದು ಮೂಮೆಂಟ್ ಆಗಿದೆ ಅಂತಂದರೆ ಅದು ಏನೋ ಒಳ್ಳೇದಕ್ಕೆ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಾನು ಖುಷಿಯಾಗಿದ್ದೀನಿ. ಹಾಗಂತ ನನಗೆ ಈ ಮನೆ ಬಿಟ್ಟು ಹೋಗಬೇಕು ಅಥವಾ ಅದೆಲ್ಲ ಇಲ್ಲ, ತೋರಿಸ್ಕೋಬಾರ್ದು, ನಾನು ಅದನ್ನು ಬೇಜಾರಾಗಿ ತೊಗೊಳ್ಬಾರ್ದು ಅಂತ ನಾನು ಆಲ್ರೆಡಿ ನನ್ನ ಮೈಂಡ್ಗೆ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನಾನು ಯಾವಾಗಲೂ ಖುಷಿಯಾಗೇ ಇದ್ದೀನಿ, ಇದನ್ನು ಖುಷಿಯಾಗಿ ತೊಗೊಂಡಿದ್ದೀನಿ. ಬೇರೆ ಇದನ್ನು ಯಾರಾದರೂ ನೆಗೆಟಿವ್ ಆಗಿ ಏನು ಹೇಳಿದ್ರು ನನಗೇನು ಎಫೆಕ್ಟ್ ಆಗೋದಿಲ್ಲ. ಇದೇನಿದ್ರು ನಮ್ಮದೇನೆ, ಯಾವಾಗಲೂ ನಮ್ಮನೇನೆ. ಇವಾಗ ಏನಂತಂದರೆ ನೆಕ್ಸ್ಟ್ ಮೂಮೆಂಟ್ಸನ್ನು ಯಾರೂ ಇಲ್ಲಿ ಬಂದು ಕಂಡುಹಿಡಿಯೋಕ್ಕಾಗೋದಿಲ್ಲ, ನಾಳೆ ಏನಾಗತ್ತೆ ಏನಾಗತ್ತೆ ಅಂತ. ಆದರೆ ಒಳ್ಳೇದೇ ಆಗಲಿ ಅಂತ ಹೇಳೋದಕ್ಕೇನು ಕಷ್ಟ, ಹೇಳ್ಬೋದಲ್ವಾ?
ಆಮೇಲೆ ಎಷ್ಟೋ TV unit ನೋಡಿದೆ ನಾನು, ಅಂದರೆ ಗೂಗಲಲ್ಲಿ ಹಾಗೆ ಸರ್ಚ್ ಮಾಡೋದು, ಯಾವ ಥರ ಬೇಕೋ ಆ ಥರ ಮಾಡಿಸ್ಬೇಕಂತೇಳಿ. ಇದು ಥೀಮೇ ಬಂದು ವುಡ್ ಕಲರಲ್ಲಿ ಬರಬೇಕು ಅಂತ ಹೇಳಿ, ಅಂದರೆ ಇದು ಬೇರೆ ಕಲರ್ ಆಯಿತು, ಬಟ್ ನಮ್ಮದು ರೂಮಲ್ಲಿರೋದು ಇದು ಎಲ್ಲ ಒಂಥರ ಈ ಬ್ಲ್ಯಾಕ್ ಇದ್ರಲ್ಲಿ ಮಿಕ್ಸ್ ಇರೋವಂಥ ವುಡ್ ಕಲರ್. ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಇದರಲ್ಲೂ ಸಿಕ್ಕಾಪಟ್ಟೆ ಐಟಮ್ ಇಡ್ಬೋದಿತ್ತು. ಇಲ್ಲಿ, ಅಲ್ಲಿ, ಮೇಲೆ, ಕೆಳಗಡೆ ಡ್ರಾಯರ್. ಸೊ ಈ ಥರ ಇದೆಲ್ಲ ರೀಸೆಂಟಾಗಿ ಮಾಡಿದ್ದು. ಇದ್ರಲ್ಲಿ ಪ್ರಗತಿ ಫೋಟೋ ಇತ್ತು, ತೆಗೆದಿದ್ದಾರೆ. ಇದು ನಾನು ಆನ್ಲೈನಲ್ಲೇ ತರ್ಸಿ ಹಾಕಿದ್ದೆ. ಆಮೇಲೆ ಇದು ಹಿಂಗೆ. ಆಮೇಲೆ ರೀಸೆಂಟಾಗಿ ಸೇಫ್ಟಿ ಗೇಟ್ ಪ್ರೀತಮ್ಮ ಆಚೆಗಡೆ ಓಡ್ಬಿಡ್ತಾನೆ ಅಂತ ಹೇಳಿ ಮಾಡಿಸಿದೆ. ಅಂದರೆ ಸ್ವಲ್ಪ ಸೇಫ್ಟಿಗೆ ಬೇಕು ಅಂತ ಅನ್ನಿಸ್ತು ನನಗೆ, ಏಕೆಂದರೆ I miss this Pragathi Nilaya. Pragathi, ಇದು ಪ್ರಗತಿ ಕೊಡಿಲಿ, ಇದು ನಮ್ಮ ಪ್ರಗತಿ, ನಮ್ಮಮ್ಮ ಎತ್ಕೊಂಡಿರೋದು. ಎಷ್ಟು ಇದು ನಮ್ಮ ಪ್ರಗತಿ. ಆ ಪ್ರಗತಿ ಫೋಟೋನ ನಾನಿಲ್ಲಿ ಹಾಕೊಂಡಿದ್ದೆ, ನೋಡಬೇಕು ಅಂತ ಹೇಳಿ. ಎಷ್ಟು ಚಿಕ್ಕ ಪಾಪು ಅಲ್ವಾ, ಅವಾಗ ಸಖತ್ತಾಗಿದ್ಲು ಪ್ರಗತಿ. ತಗೋ, ಜೋಪಾನವಾಗಿ ಮಡಿಕೋ. ಗ್ಲಾಸ್ ಐತಾ ನೋಡು ಪ್ರೀತಮ್ಮಲ್ಲಿ, ಲೋಟ ತಂಬ, ಗ್ಲಾಸ್ ತಗೊಂಡ್ ಬಾ. ಇಲ್ವಾ? ಎಲ್ಲಾಯ್ತು ಗ್ಲಾಸ್ ಇಲ್ವಾ? ಯಾರು ಪ್ರೀತು ಖಾಲಿ ಮಾಡಿದ್ದು? ಮೊನ್ನೆ ಮೊನ್ನೆ ಏನಾಯ್ತು? ಗ್ಲಾಸ್ ಇಲ್ವಾ? ಏನಾಯ್ತು ಗ್ಲಾಸು?
ಅದು ಮನ.
ಇದು ಚೇರ್ ಏನು ಮಾಡೋದು ಇದನ್ನ? ಈ ಚೇರ್ ತಗೊಂಡೋಗೋದಾ? ಇಲ್ಲೇ ಬಿಡೋದಾ ತಗೊಂಡೋಗೋದಾ?
ಸೊ ಇದೆಲ್ಲ ಆದಮೇಲೆ ಲಾಸ್ಟ್ ಅನಿಸುತ್ತೆ. ಇನ್ನು ಪೇಂಟಿಂಗಿಗೆಲ್ಲ ನಾವು ಬರೋದಿಲ್ಲ, ರೆಂಟಿಗೆ ಸುಮಾರು ಜನ ಕೇಳ್ತಾ ಇದ್ರು. ನಮಗೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ಸ್ ಇತ್ತು, ಅದಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಆಮೇಲೆ ಇವಾಗ ಪಿತೃಪಕ್ಷ ಸ್ಟಾರ್ಟ್ ಆಗಿದ್ದಕ್ಕೆ ನಮಗೆ ಸ್ವಲ್ಪ ಕಮ್ಮಿ ಇದೆ. ನಾವು ಆದಷ್ಟು ನಮ್ಮ ಕನ್ನಡದವ್ರಿಗೆ ಕೊಡಬೇಕು ಅನ್ನೋದು ನಮಗಿರೋದು. ಸೊ ನೋಡೋಣ ಯಾರು ಬರ್ತಾರೆ ಏನೋ ಗೊತ್ತಿಲ್ಲ. ಮನೆಗೆ ಯಾರಾದರೂ ರೆಂಟಿಗೆ ಬಂದಮೇಲೆ ಅದು ನಮ್ಮನೆ ಆಗೋದೇ ಇಲ್ಲ, ಅದು ಅವ್ರ ಮನೆ ಆಗುತ್ತೆ. ಸೊ ಆಗ ನಾವು ಇವಾಗ ಬಂದು ಹೋದ ಹಂಗೆ ಬರೋಕ್ಕಾಗಲ್ಲ, ಕೊನೆ ಒಂದ್ಸರಿ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಾಳೆಯಿಂದಲೇ ನನ್ನ ಟಾಸ್ಕ್ ಶುರು ಆಗುತ್ತೆ, ಮನೆಯೆಲ್ಲ ಜೋಡಿಸ್ಕೋಬೇಕು. ಬಟ್ಟೆ ಮಡ್ಚಿಡೋದೇ ಸಿಕ್ಕಾಪಟ್ಟೆ ಕಷ್ಟ, ಯಾಕೆ ಅಂತಂದ್ರೆ ಅಷ್ಟು ಬಟ್ಟೆ ಇತ್ತು, ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ಬಟ್ಟೆ ಇದೆಯಾ ನಮ್ಮ ಮನೇಲಿ ಅಂತ. ಹಾಗಾಗಿ ಈಗ ನಾಳೆಯಿಂದ ನನ್ನ ಟಾಸ್ಕ್ ಶುರು ಆಗುತ್ತೆ. ಪ್ರೀತಮ್ಗೆ ಅದು ದೊಡ್ಡ ಮನೆ ಇದು ಚಿಕ್ಕ ಮನೆ ಅಂತ ಹಿಂಗೆ ಗೊತ್ತಾಯ್ತು ಅನ್ನೋದೇ ನನಗೂ ಗೊತ್ತಿಲ್ಲ, ಅದನ್ನೇ ಕೇಳ್ತಾ ಇದ್ದ. ಇನ್ನು ಅದಾದಮೇಲೆ ನಾನು ನೆಕ್ಸ್ಟ್ ಡೇ ವ್ಲಾಗ್ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಸ್ವಲ್ಪ ನನಗೆ ಸಿಕ್ಕಾಪಟ್ಟೆ ಈ ಅಡುಗೆ ಮನೆ ಪಾತ್ರೆ ಜೋಡಿಸೋದು ಅದೆಲ್ಲ ಜಾಸ್ತಿ ಕೆಲಸ ಇತ್ತು. ಕೊನೆಗೆ ಒಂದಿನ ಪೂರ್ತಿ ಟೈಮ್ ತೊಗೊಂಡು ಒಂದಿಷ್ಟೆಲ್ಲನೂ ಇಲ್ಲಿಲ್ಲೇ ಬರಬೇಕು, ಹಿಂಗೆ ಬರಬೇಕು ಅಂತ ಒಂದು ಅಂದಾಜು ಮೇಲೆ ಎಲ್ಲನೂ ಸೆಟ್ ಮಾಡಿಕೊಂಡು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಸಂಜೆ ಸುಮಾರು ಪ್ರಶ್ನೆಗಳನ್ನ ಕೇಳಿದರೆ ನೀವು ಅದಕ್ಕೊಂದಿಷ್ಟು ಉತ್ತರ ಕೊಟ್ಬಿಡೋಣ ಅಂತ ಹೇಳಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಅಲ್ಲಷ್ಟು ಸೈಲೆಂಟ್ ಇರಲ್ಲ, ಸ್ವಲ್ಪ ಗಲಾಟೆ ಸೌಂಡ್ ಇರುತ್ತೆ. ಯಾಕೆ ಅಂತಂದರೆ ಇದು ಸ್ವಲ್ಪ ರೋಡ್ ಸೈಡಲ್ಲೇ ಇದೆ ಮನೆ, ಹಾಗಾಗಿ ಪರವಾಗಿಲ್ಲ. ಆದ್ರೂ ಒಂದೆರಡು ದಿನ ಮಕ್ಕಳು ಸ್ಕೂಲಿಗೆ ಇಲ್ಲಿಂದಾನೇ ಹೋದರು, ತುಂಬ ಅನುಕೂಲ ಆಯಿತು ಅಂತ ಅನ್ನಿಸ್ತು ನಮಗೆ. ನೋಡಬೇಕು, ಹೋಗ್ತಾ ಹೋಗ್ತಾ ಮನೆಯೂ ಕೂಡ ಅಡ್ಜಸ್ಟ್ ಆಗುತ್ತೆ. ಆಗಲ್ಲ ಅಂತ ನಾವು ನಮ್ಮ ಮನಸ್ಸಿಗೆ ಹೇಳ್ಕೊಂಡ್ರೆ ಅದು ಆಗೋದೇ ಇಲ್ಲ. ಇಲ್ಲ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲಿ ಏನೇ ಸಿಚುವೇಶನ್ ಬಂದರೂ ನಮ್ಗೆ ಅಡ್ಜಸ್ಟ್ ಆಗೇ ಆಗುತ್ತೆ. ಹಾಗಾಗಿ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಅದು ಕೂಡ ಪಾಸಿಟಿವ್ ರಿಸಲ್ಟೇ ನಮಗೆ ಬರುತ್ತೆ. ಇನ್ನು ಇವತ್ತೇ ಪ್ರಾಪರಾಗಿ ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿದ್ದು, ಸರಿ ಸಾಂಬಾರೆಲ್ಲ ಮಾಡಿದ್ನಲ್ಲ ಮುದ್ದೆ ಮಾಡ್ಕೊಂಡ್ಬಿಡೋಣ ನೈಟ್ಗೆ ಅಂತ ಹೇಳಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡಿದ್ದೆ. ರೈಸ್ ಇತ್ತು, ಸಾಂಬಾರಿತ್ತು. ಸೊ ಇವತ್ತಿನ ಡಿನ್ನರ್ ಇದಾಗಿತ್ತು. ಸಿಂಪಲ್ಲಾಗಿ ಮನೆಯೆಲ್ಲ ಸೆಟ್ ಮಾಡಿ ಫಸ್ಟ್ ಟೈಮ್ ಕ್ಲೀನಾಗಿ ಇಷ್ಟು ಪ್ರಾಪರಾಗಿ ಅಡುಗೆ ಮಾಡಿದ್ದು ಅಂತ ಅನಿಸುತ್ತೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ಮನೆಗೂ ನೀವು ಅಡ್ಜಸ್ಟ್ ಆಗ್ತೀರಾ, ನಾನು ಅಡ್ಜಸ್ಟ್ ಆಗ್ತೀನಿ. ಹೊಸದಲ್ವ, ಹಾಗಾಗಿ ಅದೇ ಚೆನ್ನಾಗಿದೆ ಅನಿಸುತ್ತೆ.
ಆ ಮನೆಯಿಂದ ಈ ಮನೆಗೆ ಬಂದು ಸ್ವಲ್ಪ ದಿನ ಆಯಿತು. ಹಂಗೋ ಹಿಂಗೋ ಮಾಡಿ ಅಂತಂದರೆ ಸ್ವಲ್ಪ ಕಷ್ಟ. ನನ್ನ ಬಗ್ಗೆ ಅಂತೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಯಾವುದೇ ಒಂದು ಐಟಮ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತನಕ ಚೇಂಜ್ ಮಾಡ್ತಾನೆ ಇರ್ತೀನಿ ಅಂತ. ಸೊ ಇಲ್ಲೂ ಹಾಗೆ ಆಯಿತು, ಯಾವ ಐಟಮ್ಗಳು ಅಡ್ಜಸ್ಟೇ ಆಗಲಿಲ್ಲ, ಎಲ್ಲಿಟ್ಟರೆ ಓಕೆನಾ ಎಲ್ಲಿಟ್ಟರೆ ಓಕೆನಾ ಅಂತ ಹೇಳಿ ಇವಾಗ ಒಂದು ಮಟ್ಟಿಗೆ ಎಲ್ಲನೂ ಬೇಸಿಕ್ಕಾಗಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಸುಮಾರು ಜನ ಹೋಮ್ ಟೂರ್ ಆಲ್ರೆಡಿ ಕೇಳ್ತಾ ಇದ್ರಿ. ಫುಲ್ ಕಂಪ್ಲೀಟಾಗಿ ಎಲ್ಲ ಆರ್ಗನೈಸ್ಡ್ ಆದಮೇಲೆ ನಾನು ಖಂಡಿತ ಈ ಮನೆದೊಂದು ಹೋಮ್ ಟೂರ್ ಮಾಡ್ತೀನಿ. ಯಾಕೆಂದರೆ ಇದು ಒಂದು ನೆನಪು. ಆ ಮನೆ ಹೆಂಗೆ ಇವಾಗ ನನ್ನ ವ್ಲಾಗ್ಗಳಲ್ಲಿ ನೆನಪಾಗಿ ಉಳಿದಿದೆಯೋ ಈ ಮನೆನೂ ಹಾಗೆ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಇದ್ರದ್ದು ವ್ಲಾಗ್ ಮಾಡ್ತೀನಿ. ಸುಮಾರು ಇದೆ ಮಾಡೋ ಅಂಥದ್ದು, ಅದನ್ನೆಲ್ಲ ಫಿನಿಶ್ ಮಾಡಿಬಿಟ್ಟು ಆಮೇಲೆ ನಾನು ಹೋಮ್ ಟೂರ್ ವ್ಲಾಗ್ ಮಾಡ್ತೀನಿ. ಅದಕ್ಕೂ ಮೊದಲಿಗೆ ಒಂದು ಸಣ್ಣ Q&A ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಕೇಳಿರೋ ನಿಮ್ಮ ಕ್ವಶನ್ಗಳಿಗೆ ಒಂದಿಷ್ಟು ಆನ್ಸರ್ನ ಹೇಳಬೇಕಂತ ಸುಮಾರು ಸರಿ ನಾನು ಹೇಳಿದ್ದೀನಿ. ಕೆಲವು ವ್ಯೂವರ್ ಏನಂತಂದರೆ ಮಧ್ಯ ಮಧ್ಯ ನೋಡಿರಲ್ಲ, ಮಿಸ್ ಆಗಿರುತ್ತೆ, ಸ್ಕಿಪ್ ಮಾಡಿರ್ತಾರೆ ವಿಡಿಯೋ. ಇಲ್ಲ ಅಂತಂದರೆ ಹೊಸಬ್ರು ಇರ್ತಾರೆ, ಅಂದರೆ ಒಂದೆರಡು ವಿಡಿಯೋ ಮಿಸ್ ಮಾಡಿ ನೋಡಿರೋರಿಗೆ ಸ್ವಲ್ಪ ಡೌಟ್ಸ್ ಇರುತ್ತೆ. ಅದರಲ್ಲಿ ಫಸ್ಟು ಜಾಸ್ತಿ ಕೇಳಿದ ಪ್ರಶ್ನೆ ಏನು ಅಂತಂದರೆ, ಈ ಮನೆಗೆ ಶಿಫ್ಟ್ ಆದಮೇಲೆ ಆ ಮನೆ ನಿಮ್ಮದು ಸ್ವಂತ ಮನೆನಾ, ನೀವು ಯಾಕೆ ಈ ಮನೆಗೆ ಶಿಫ್ಟ್ ಆದ್ರಿ ಅಂತ ಕೇಳ್ತಾ ಇದ್ರಿ. ಹೌದು, ಅದು ನಮ್ಮ ಸ್ವಂತ ಮನೆಯೇ, ಸುಮಾರು ಸರಿ ಹೇಳಿದ್ದೆ ಕೂಡ, ಯಾರಿಗೆ ಗೊತ್ತಿಲ್ಲ ಅವ್ರಿಗೋಸ್ಕರ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ರೀಸನ್ ಏನಾಗಾದರೆ ಸ್ವಂತ ಮನೆ ಬಿಟ್ಟು ಬರೋ ಅಂಥದ್ದು ಅಂತ. ಇನ್ನು ಕೆಲವೊಬ್ರು ನನ್ನ ವ್ಯೂವರ್ ಅಲ್ದಲ್ಲೇ ಇನ್ನು ಸ್ವಲ್ಪ ಜನ ಇದ್ದಾರೆ, ಅವರೆಲ್ಲ ಏನು ಯೋಚನೆ ಮಾಡಿಬಿಟ್ಟಿದ್ದಾರೆ ಅಂತ ಅಂದರೆ, ಇವರು ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ, ರೀಸೆಂಟಾಗಿ ನಮ್ಮ ಶಾಪ್ ಕ್ಲೋಸ್ ಆಗಿರೋದು ಎಲ್ಲ ನಿಮಗೂ ಗೊತ್ತು. ಸಾಲ ಮಾಡಿ ಸೊ ಮನೇನ ಮಾರಿ ಇವರು ಹೋಗ್ಬಿಟ್ಟಿದ್ದಾರೆ ಬಾಡಿಗೆ ಮನೆಗೆ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಸ್ವಲ್ಪ ಜನ ಅಂದ್ಕೊಂಡಿರ್ತಾರೆ. ಅವರಿಗೆಲ್ಲ ನಾನು ಉತ್ತರ ಕೊಡೋ ಅಂತ ಇದು ಇಲ್ಲ, ಬಟ್ ಆದ್ರೂ ಹೇಳಬೇಕು ಅನ್ನಿಸ್ತು. ನಾವು ಮನೇನ ಬಾಡಿಗೆ ಕೊಟ್ಟು ನಾವು ಬಾಡಿಗೆ ಮನೆಗೆ ಬಂದಿದ್ದೀವಿ. ಸೊ ಮತ್ತೆ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ಬಾಡಿಗೆ ಯಾಕೆ ಕೊಟ್ರಿ, ನೀವು ಯಾಕೆ ಬಾಡಿಗೆ ಮನೆಗೆ ಬಂದ್ರಿ ಅಂತ. ಏನೂ ಇಲ್ಲ, ಪ್ರೀತಮ್ದು ಸ್ಕೂಲ್ ಏನಾಯಿತು ಅಂತ ಅಂದರೆ ಪ್ರಗತಿ ಸ್ಕೂಲಲ್ಲೇ ಸೇರಿಸ್ಬೇಕು ಅಂತ. ಸ್ವಲ್ಪ ಫಸ್ಟು ನಾವು ಯೋಚನೆ ಮಾಡಿದ್ದು ಸ್ಕೂಲ್ ಚೇಂಜ್ ಮಾಡಿಬಿಡೋಣ, ಆರ್ಮಿ ಸ್ಕೂಲ್ ಬೇಡ, ಏರ್ಫೋರ್ಸ್ ಸ್ಕೂಲ್ಗೆ ಹಾಕ್ಬಿಟ್ಟು ಆ ಕಡೆ ಶಿಫ್ಟ್ ಆಗಿಬಿಡೋಣ, ಇಲ್ಲಿ ಬೇಡ, ಸುಮ್ಮನೆ ತೊಂದರೆ ಆಗ್ತಾ ಇದೆ ಅಂತ ಅಂದ್ಕೊಂಡು ಸ್ಕೂಲು ಪ್ಲಸ್ ಮನೆ ಚೇಂಜ್ ಮಾಡೋ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ಏನನ್ಸ್ತೋ ಗೊತ್ತಿಲ್ಲ, ಆರ್ಮಿ ಸ್ಕೂಲ್ ಚೇಂಜ್ ಮಾಡೋ ಡಿಸಿಷನ್ ತುಂಬ ತಪ್ಪು. ಯಾಕೆಂತಂದರೆ ಸುಮಾರು ಜನ ಹಂಗಂದ್ರು, ಅಲ್ಲಿ ಆ ಸ್ಕೂಲ್ ಬಿಟ್ಟು ಹೋಗೋದಕ್ಕೆ ನಿಮಗೆ ಆ ಆಪ್ಷನ್ ಯಾಕೆ ತೊಗೊಂಡ್ರಿ ಅಂತ. ಹಂಗಂದ್ಮೇಲೆ ಸರಿ, ಪ್ರಗತಿ ಸ್ಕೂಲ್ ಜಾಯ್ನ್ ಆಗಿದ್ದೆ ನರ್ಸರಿಯಿಂದನೇ ಆರ್ಮಿ ಸ್ಕೂಲು, ಅಲ್ಲಿಂದನೂ ಒಂದೇ ಸ್ಕೂಲಲ್ಲಿ ಓದ್ಕೊಂಡು ಬಂದಿರೋದು. ಅಂದರೆ ಬೇರೆ ಬೇರೆ ಇತ್ತು, ಆದರೆ ಆರ್ಮಿ ಸ್ಕೂಲಲ್ಲೇ ಓದಿದ್ದು, ಆರ್ಮಿ ಪಬ್ಲಿಕ್ ಸ್ಕೂಲಲ್ಲೇ. ಸೊ ಹಂಗಾಗಿರ್ಬೇಕಾದ್ರೆ ಬೇಡ ಇವಾಗ ಚೇಂಜ್ ಮಾಡೋದು, ಪ್ರೀತಮ್ನ ಅದೇ ಸ್ಕೂಲ್ಗೆ ಹಾಕೋಣ ಅಂತ ಆಯಿತು. ವೆಹಿಕಲ್ ಏನೋ ಇದೆ, ಎಲ್ಲಿ ಅಂತಂದರೆ ಹೈಸ್ಕೂಲ್, ಅಂದರೆ ಈಗ ಫಸ್ಟ್ ಸ್ಟ್ಯಾಂಡರ್ಡಿಂದ ನಮಗೆ ವೆಹಿಕಲ್ಸು ಫೆಸಿಲಿಟಿ ಇದೆ. ಆದರೆ ಅವನು ತುಂಬ ಚಿಕ್ಕವನು, ನರ್ಸರಿ, LKG, UKGಗೆ ಅವ್ರ ವೆಹಿಕಲ್ ಫೆಸಿಲಿಟಿ ಕೊಡಲ್ಲ. ಏಕೆಂದರೆ ತುಂಬ ಚಿಕ್ಕ ಮಕ್ಳಿಗೆಲ್ಲ ಬಸ್ಸಲ್ಲಿ ಕರ್ಕೊಂಡು ಹೋಗೋದು, ಅದು 10-15 ಮಕ್ಕಳನ್ನ ಒಂದೇ ಸರಿ ಕರ್ಕೊಂಡು ಹೋಗೋದು, ಅದು ಸ್ಕೂಲ್ ಮ್ಯಾನೇಜ್ಮೆಂಟಿಂದ ಒಪ್ಕೊಂಡ್ರು ಕೂಡ ಅದು ದೊಡ್ಡ ತಪ್ಪೇ ಆಗುತ್ತೆ. ಅವ್ರನ್ನ ಅಷ್ಟು ಸುಲಭ ಅಲ್ಲ ಇಷ್ಟು ಚಿಕ್ಕ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು. ಎಲ್ಲ ಮಕ್ಕಳು ನಿದ್ದೆ ಮಾಡಿದ್ರೆ ಏನು ಮಾಡ್ತಾರೆ ಒಂದು ಮಗುನ ಇಟ್ಕೊಳ್ಳೋಕ್ಕೆ. ಸೊ ನಮಗೆ ಫಸ್ಟ್ ಸ್ಟ್ಯಾಂಡರ್ಡ್ ತನಕ ವೆಹಿಕಲ್ ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರು. ಸರಿ, ಹಾಗಾದ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಕರ್ಕೊಂಬರಕ್ಕೂ ನಾವು ಟ್ರೈ ಮಾಡಿದ್ವಿ. ಹೆಂಗಾಗ್ತಾ ಇತ್ತು ಅಂತಂದರೆ, ನಾನು ಟೈಮಿಂಗ್ಸ್ ಹೇಳ್ಬಿಡ್ತೀನಿ. ಒಂದು 7:30ಗೆ 8:30ಗೆ ಅವ್ನ ಸ್ಕೂಲ್ ಇರೋದು. ನಾವು 7:30ಗೆ ಮನೆ ಬಿಡ್ತಾಯಿದ್ವಿ. ಅಲ್ಲಿ ನಮ್ಮ ಮನೆಗೆ 7:30ಗೆ ಅವ್ನು ರೆಡಿಯಾಗಿ ಮನೆ ಬಿಟ್ಟು ಹೊರಟ್ಬಿಡ್ಬೇಕಿತ್ತು. ಸೊ 8:20ಕ್ಕೆ ಕರೆಕ್ಟಾಗಿ 8:25 ಹಂಗೆ ಇವರು ಗೇಟ್ ಕ್ಲೋಸ್ ಆಗಿಬಿಡುತ್ತೆ 8:25ಗೆಲ್ಲ, ಪ್ರೇಯರ್ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ 8:30 ಏನಾದರೂ ಅಂದ್ರೂ 8:30 ಒಳಗಡೆ ಬಿಟ್ಟರೆ ಓಕೆ, ಇಲ್ಲಾಂದರೆ ಅವರು ಸೇರಿಸ್ಕೊಳ್ಳಲ್ಲ. ಅಲ್ಲಿಂದ ಮತ್ತೆ ಇವರು ವಾಪಸ್ ಮನೆಗೆ ಬರ್ತಾ ಇದ್ದಿದ್ದು 9 ಓ ಕ್ಲಾಕಿಗೆ, 8:49ಗೆ ರೀಚ್ ಆಗ್ತಾಯಿದ್ರು ಅವನ್ನ ಬಿಟ್ಟು ಮನೆಗೆ ಬಂದು. ಇನ್ನು ವಾಪಸ್ ಕರ್ಕೊಂಬರ್ಬೇಕಲ್ಲ, 12:30ಗೆ ಅವನ್ನ ಬಿಡ್ತಾರೆ. ನಾವು 11:30ಗೆ ಆಲ್ರೆಡಿ ಮನೆ ಬಿಟ್ಟು ಅವ್ನ ಸ್ಕೂಲ್ ಹತ್ರ ಹೋಗ್ಬೇಕಾಗಿತ್ತು. ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಎಷ್ಟು ಟ್ರಾಫಿಕ್ ಅಂದರೆ ಅದು ಪಾಸ್ ಆಗಬೇಕಂದ್ರೆ ನಮ್ಗೆ 1 ಅವರ್ ಟೈಮ್ ಬೇಕೇ ಬೇಕಿತ್ತು. ಸೊ ಹೀಗೆ ಮತ್ತು ಮನೆಗೆ ಬರೋದು 1:30ಗೆ, ಇಮಿಡಿಯೇಟಾಗಿ 2:30 2:40ಗೆಲ್ಲ 3 ಓ ಕ್ಲಾಕಿಗೆ ಪ್ರಗತಿ. ಸೊ ಬರೀ ಇವ್ರನ್ನ ಪಿಕ್ ಮಾಡೋದು ಡ್ರಾಪ್ ಮಾಡೋದು ಇದೇ ಜೀವನ ಆಗಲ್ಲ ಅಲ್ವಾ? ನಮಗೂ ಬೇರೆ ಬೇರೆ ಕೆಲಸಗಳಿರತ್ತೆ, ಅವರು ಕೆಲ್ಸಕ್ಕೆ ಹೋಗಬೇಕು. ಸೊ ಇದೆಲ್ಲ ಯೋಚನೆ ಮಾಡಿ ಈಗ ಸದ್ಯಕ್ಕೆ ಸ್ವಂತ ಮನೆ ಅನ್ನೋದು ಎಲ್ಲಿಗೂ ಹೋಗಲ್ಲ. ನಾನು ನಾಳೆ ಮನ್ಸು ಮಾಡಿ ನಾವು ವಾಪಸ್ ಹೋಗ್ಬೇಕು ಅಂದ್ರೆ ಅದು ನಮ್ಮದೇ ಸ್ವಂತ ಮನೆ, ಯಾರೂ ನಮ್ಮನ್ನು ಅಲ್ಲಿಂದ ತಳ್ಳೋರಿಲ್ಲ, ನಾವು ಹೋಗ್ಬೋದು. ಆದರೆ ಇದು ತುಂಬ ರಿಸ್ಕ್ ಆಗೋಯ್ತು. ಅವ್ರಿಗೂ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಇಲ್ಲಿ ನಾನು ಏನು ಮಾಡೋಕ್ಕಾಗ್ತಾಯಿಲ್ಲ, ಮನೆ ಕೆಲಸಗಳಾಗ್ತಾಯಿಲ್ಲ. ಬೆಳಗ್ಗೆ ಎದ್ದರೆ ಎಲ್ಲರಿಗೂ ಟೆನ್ಷನು, 4 ಜನಕ್ಕೂ ಟೆನ್ಷನ್, ಆ ಥರ ಆಗೋಯ್ತು. ಸೊ ಹಂಗಾಗಿ ನಾವು ವಾಪಸ್ ಹೋಗೋ ಪ್ರಶ್ನೆ ನಮ್ಗೆ ಗೊತ್ತಿಲ್ಲ, ಅಲ್ಲಿಂದ ಬರಬೇಕು ಅಂತ ಡಿಸೈಡ್ ಮಾಡಿದ್ವಿ. ಮನೆ ಹುಡುಕಿ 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 ಈ ಮನೆ ಸಿಕ್ತು, ಇಲ್ಲಿಗೆ ಬಂದ್ವಿ. ಇದು ತುಂಬ ಹತ್ರ ಇದೆ ನಮ್ಮ ಸ್ಕೂಲ್ಗೆ. ಬೆಳಗ್ಗೆ ಪಾಪ ಇವಾಗ ಅವ್ನಿಗೆ 8:30 ಅಲ್ವಾ, 8:20ಗೆ ಮನೆ ಬಿಡ್ತಾನೆ, 5 ನಿಮಿಷಕ್ಕೆ ಸ್ಕೂಲ್ ಹತ್ರ ಹೋಗ್ತಾನೆ. ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಅನ್ನಿಸ್ತು ಅಷ್ಟೇ. ಸ್ವಲ್ಪ ಜನ ಅಂದರೆ ಬೇರೆ ಕಡೆಯಿಂದ ತಪ್ಪು ತಿಳ್ಕೊಂಡಿದ್ರು, ಮಾರಿ ಬಂದಿಲ್ಲ, ಅದನ್ನು ಬಾಡಿಗೆ ಕೊಟ್ಟು ಇಲ್ಲಿ ಬಾಡಿಗೆ ಮನೆಗೆ ಬಂದಿದ್ದೀವಿ. ಸೊ ಇದೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾಕೆಂತಂದರೆ ಸುಮಾರು ಪ್ರಶ್ನೆ ಇದೇ ಬಂದಿತ್ತು. ಎಷ್ಟು ಸರಿ ಕೇಳಿದ್ರೆ ಅವ್ರು ಹೇಳಲ್ಲ ಅಂತ ನೀವು ಅನ್ಕೋಬಾರ್ದು. ನಾನು ಹೇಳಿದ್ದೀನಿ, ಬಟ್ ಹೇಳಿರೋ ಟೈಮಲ್ಲಿ ನೀವು ವಿಡಿಯೋನ ಸ್ಕಿಪ್ ಮಾಡಿರ್ತೀರ, ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ಬಿಡೋಣ ಅಂತ ಹೇಳಿದೆ. ಇನ್ನು ಇದು ಬಾಡಿಗೆ ಎಷ್ಟು, ಯಾವ ಏರಿಯಾ, ನೀವೆಷ್ಟು ಬಾಡಿಗೆ ಕೊಟ್ಟಿದ್ದೀರಾ ಅದೆಲ್ಲನೂ ಕೇಳ್ತಾ ಇದ್ರಿ. ಇದೆಲ್ಲ ಬಾಡಿಗೆ ಸ್ವಲ್ಪ ಜಾಸ್ತಿ ಅಂತಲೇ ಅನಿಸುತ್ತೆ. ಸೊ ನಮ್ಮ ಮನೆಗೆ ಇನ್ನೂ ಬಾಡಿಗೆಗೆ ನಾವೊಂದು ರೇಟ್ ಹೇಳ್ತಾ ಇದ್ದೀವಿ, ಇನ್ನೂ ಯಾರೂ ಬಂದಿಲ್ಲ. ಅದೆಲ್ಲ ಬಂದಮೇಲೆ ನಾನು ನಿಮಗೆ ಹೇಳ್ತೀನಿ ಎಷ್ಟಾಯಿತು ಏನು ಅಂತ ಹೇಳಿ. ಇನ್ನೇನು ಜಾಸ್ತಿ ಪ್ರಶ್ನೆ ಕೇಳಿದ್ರಿ ಅಂತ ಅಂದರೆ, ಆ ಮನೆ ಲೀಸ್ಗ ಬಾಡಿಗೆಗೆ ಅಂತ ನಾವು ಬಾಡಿಗೆ ಕಟ್ತಾ ಇದ್ದೀವಿ, ಆ ಮನೆಯೂ ನಾವು ಬಾಡಿಗೆಗೆ ಕೊಡ್ಬೇಕು ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಮತ್ತೆ ನಾವು ಕೈಯಿಂದ ಕಟ್ಟೋ ಅಂಥದ್ದು ಬೇಡ ಅಂತ. ಮತ್ತು ಇಲ್ಲಿ ಇನ್ನೂ ಫೆಸಿಲಿಟಿ ಏನು ಅಂದರೆ ನಮಗೆ ಕ್ಯಾಂಟೀನು ನಡ್ಕೊಂಡು ಹೋಗೋಷ್ಟು ಹತ್ರದಲ್ಲಿ ನಮ್ಮದು ಆರ್ಮಿ ಕ್ಯಾಂಟೀನ್ ಇದೆ, ತುಂಬ ಹತ್ರದಲ್ಲಿ ಆರ್ಮಿ ಹಾಸ್ಪಿಟಲ್ ಇದೆ, ತುಂಬ ಹತ್ರದಲ್ಲಿ ಸ್ಕೂಲ್ ಇದೆ.
ಸೊ ಇದಕ್ಕೆ ನಮಗೆ ಶಿಫ್ಟ್ ಆಗಿಬಿಡೋಣ ಅಂತ ಒಂದು ಡಿಸಿಷನ್ ತೊಗೊಂಡು ಶಿಫ್ಟ್ ಆದ್ವಿ. ಬಿಟ್ಟರೆ ಬೇರೆ ಏನೂ ಇಲ್ಲ, ನಮ್ಮ ಸ್ವಂತ ಮನೆ ಹಾಗೆ ಇದೆ, ನಾವು ಅದನ್ನು ಸೇಲ್ ಮಾಡೋದೂ ಇಲ್ಲ. ಅದು ಲೈಫಲ್ಲಿ ಫಸ್ಟ್ ಪ್ರಾಪರ್ಟಿ ನಾವು ತೊಗೊಂಡಿದ್ದು. ಸಿಕ್ಕಾಪಟ್ಟೆ ಒಂದು ಇದಿದೆ, ಏನೇ ಇದ್ದಿರಲಿ ಅದನ್ನ ಉಳಿಸ್ಕೊಳ್ತೀವಿ, ಹಾಗೆಲ್ಲ ಕಳ್ಕೊಳ್ಳಲ್ಲ. ಅದೊಂದು. ಮತ್ತಿನ್ನೇನು ಜಾಸ್ತಿ ಪ್ರಶ್ನೆ ಮಾಡಿದ್ದು, ಇನ್ನೇನಾದರೂ ಹೇಳಬೇಕಿತ್ತಾ?
ಅಷ್ಟೇ.
ಅಷ್ಟೇ ಅಂದ್ಕೊಳ್ತೀನಿ. ಅಂದರೆ ಜಾಸ್ತಿ ನಿಮಗೆ ಡೌಟ್ಸ್ ಇದ್ದಿದ್ದು. ಅದು ಬಿಟ್ಟರೆ ಹೋಮ್ ಟೂರು ಅದು ಮಾಡ್ತೀನಿ ನಾನು, ಬೇಗ ಮಾಡ್ತೀನಿ. ಇನ್ಮೇಲೆ ಒಂದಿಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳು ಖಂಡಿತ ಬರುತ್ತೆ. ಯಾಕೆ ಅಂತಂದರೆ ತುಂಬ ಟೈಮ್ ಸಿಗುತ್ತೆ ನನಗೆ. ಅಲ್ಲಿದ್ದಾಗ ನೀವೇ ನೋಡಿದ್ರಿ ನಂಗೆ ವ್ಲಾಗ್ಸ್ ಹಾಕೋಕ್ಕೆ ಆಗಲಿಲ್ಲ. ರೀಸನ್ ಬಂದು ಇದೆ, ಕರ್ಕೊಂಡೋಗು ಕರ್ಕೊಂಡು ಬಾ. ಪಾಪ ಅವನು ಹೆಂಗೆ ಅಂತಂದರೆ ಗಾಡೀಲೇ ಮಲ್ಗಿಬಿಡ್ತಾ ಇದ್ದ, ಯೂನಿಫಾರ್ಮ್ ಬಿಚ್ತಾ ಇರಲಿಲ್ಲ, ಕೈ ತೊಳಿತಿರ್ಲಿಲ್ಲ, ಮುಖ ತೊಳಿತಿರ್ಲಿಲ್ಲ, ಊಟ ಮಾಡ್ತಿರ್ಲಿಲ್ಲ. ಹಾಗೆ ಬೆಡ್ ಮೇಲೆ ತಂದು ಹಾಕಿದ್ರೆ 3:30 4 ಗಂಟೆಗೆ ಎದ್ದೇಳ್ತಾ ಇದ್ದ. ಇಲ್ಲ ಹಂಗಲ್ಲ, ಬಂದ ತಕ್ಷಣ ಡೈಲಿ ಕೈ ಕಾಲು ತೊಳೆದು ಡ್ರೆಸ್ ಬಿಚ್ಚಿ ಸ್ನಾನ ಮಾಡಿ ಒಂದು ಸ್ವಲ್ಪ ತಿಂದು ಆಮೇಲೆ ಹೋಗಿ ಮಲ್ಕೊತಾನೆ. ಆ ಥರ ಇದೆ. ಇದು ಎಲ್ಲ ನಾವು ಮಾಡೋದೇ, ನಾವು ನೆಮ್ಮದಿಯಾಗಿರಬೇಕು, ನಮ್ಮ ಮಕ್ಳಿಗೂ ಅನುಕೂಲ ಆಗಬೇಕು ಅಂತ. ಸೊ ಹಂಗಾಗಿ ನಿರ್ಧಾರ, ಇನ್ನೇನೂ ಇಲ್ಲ. ಸೊ ಇದು ಇನ್ನೇನಾದರೂ ಇದ್ದರೆ ನನಗೆ ಹೇಳಿ ಕಾಮೆಂಟ್ಸಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಇವಾಗ ಇಷ್ಟೇ ನೆನಪಾಗಿತ್ತು. ಹಾಗೆ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಈ ಮನೆಯಿಂದ, ಹೊಸ ಮನೆಯಿಂದ ಹೊಸ ವ್ಲಾಗ್ಸ್ ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಗೂ ಒಂದು ಹೊಸ ಜರ್ನಿ ಇದು, ನೋಡೋಣ ಹೇಗಿರುತ್ತೋ ಏನೋ ಅಂತ. ಆಲ್ is well, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ಗೆ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.